ಎರಡು ಅಥವಾ ಮೂರು ಆಸನ, ಮೆಡಿಟೇಷನ್ನು, ಪ್ರಾಣಾಯಾಮ. ಓಕೆ, ಇಷ್ಟ ಮಾಡಿ ಸಾಕು. ರೆಡಿ.
ಗುರುಜಿ, ಇವತ್ತು ನಮಗೆ ಇಷ್ಟು ದಿವಸನೂ ಲೂಸ್ ಮೋಷನ್ ಆಗಿಲ್ಲ, ಲೂಸ್ ಮೋಷನ್ ಆಗೋಯ್ತು. ಅಂದರೆ ಆ ಪ್ರಾಣಾಯಾಮ ಮತ್ತು ಆ ಪರಿಸ್ಥಿತಿ ಆಯಿತು, ಕ್ಲಿಯರಾಗಿ ಶುರು ಆಯಿತು.
ಅದೆಲ್ಲ ಓಕೆ, ನಾನು ಹೇಳಿದ್ದನ್ನು ಸ್ಪಷ್ಟವಾಗಿ ಕೇಳ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಎರಡು ಕೈಗಳನ್ನು ಮೇಲಕ್ಕೆತ್ತಿ, ಮೇಲಕ್ಕೆತ್ತಿ, ಪೂರ ಮೇಲಕ್ಕೆತ್ತಿ, ಪೂರ ಮೇಲಕ್ಕೆತ್ತಿ. ಕೈಗಳನ್ನು ಮೇಲಕ್ಕೆತ್ತಿದ್ದೀರಾ? ಇಷ್ಟು ಮೇಲಕ್ಕೆತ್ತಿದ್ದಲ್ಲ, ಇನ್ನೂ ಮೇಲಕ್ಕೆತ್ತಬೇಕು. ಇಷ್ಟಲ್ಲ, ಇನ್ನೂ ಮೇಲಕ್ಕೆತ್ತಬೇಕು.
ಅಷ್ಟೇ.
ಇಷ್ಟಲ್ಲ, ರಟ್ಟಿಗಳು ಕಿವಿಗೆ ತಾಕಬೇಕು, ರಟ್ಟಿಗಳು ಕಿವಿಗೆ ತಾಕಬೇಕು. ಇಷ್ಟು ನೀವು ಹಿಂಗೆ ಮಾಡಿರಿ, ಹೀಗೆ. ಈಗ ನೋಡಿ, ಬೆನ್ನೊಳಗೆ ಜಗ್ಗಕ್ಕೆ ಶುರು ಆಯ್ತು. ಬೆನ್ನೊಳಗೆ ಜಗ್ತತ. ಇನ್ನೂ ಸ್ಟ್ರೇಟ್ ಮಾಡಿರಿ. ರಟ್ಟಿ ತಾಕಬೇಕು, ರಟ್ಟಿಗಳು ಕಿವಿಗೆ ತಾಕಬೇಕು, ರಟ್ಟಿಗಳು ಕಿವಿಗೆ ತಾಕಬೇಕು. ಹಿಂದಕ್ಕೆ ಒಯ್ರಿ, ಇನ್ನೂ ಜಗ್ರಿ. ಬೆನ್ನೊಳಗೆ ಏನಾಗುತ್ತೆ ನೋಡ್ಕೋರಿ, ಲಕ್ಷ ಕೊಡ್ರಿ. ಕಮಲೇಶ್ ಸೀದಾ ಇನ್ನೂ ಹಿಂದಕ್ಕೋಬೇಕು ಕೈಗಳು, ಇನ್ನೂ ಕೈಗಳು ಹಿಂದಕ್ಕೆ, ಮುಖ ಮ್ಯಾಗೈತ್ರಿ. ಹಾಂ, ಇನ್ನೂ ಕೈಗಳು ಹಿಂದೆ, ರಟ್ಟೆಗಳು ಕಿವಿಗೆ ತಾಕಬೇಕು, ರಟ್ಟೆಗಳು ಕಿವಿಗೆ ತಾಕಬೇಕು. ಹಾಂ, ಇಲ್ಲಿ ಏನಾಗತ್ತೆ ನೋಡ್ಕೊರಿ, ಅಲ್ಲೇ ನೋಡ್ಕೋರಿ. ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಜಗ್ರಿ, ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಇನ್ನಷ್ಟು ಜಗ್ರಿ, ಇನ್ನಷ್ಟು.
ಸೆಳೆತ ಬೆನ್ನಲ್ಲಿ.
ಸೋಮಶೇಖರ್, ರಟ್ಟಿಗಳು ಕಿವಿ ತಾಕಬೇಕು, ತಾಕಸ್ರಿ. ಇನ್ನೂ ಕೈಗಳು ಹಿಂದೆ ಹೋಗ್ಬೇಕು. ನೀವು ಹಿಂಗೆ ಮಾಡಕತ್ತೀರಿ, ಹಿಂಗೆ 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 ನೋಡಿ, ಕಿವಿ ತಾಕ್ತಿಲ್ಲ ನಾನು. ಹಾಗೆ ಕೈಗಳು ಹಿಂದಕ್ಕೆ ಹೋಗ್ಬೇಕು. ನೋಡಿ ಏನಾಗುತ್ತೆ ನೋಡ್ಕೋರಿ. ಓಕೆ, ಕೈ ಕೆಳಗೆ. ಎಂದರೆ ಮಾಡ್ತೀರಿ, ಹಿಂಗೆ ಮಾಡ್ತೀರಿ ಕರೆ, ಹಿಂಗೆ ಪರ್ಫೆಕ್ಟ್ಲಿ ಮಾಡೋದಿಲ್ಲ ನೀವು.
ಇಷ್ಟು ಮಾಡಲ್ಲ. ಮಾಡಬೇಕು ಅಂತ.
ಓಕೆ, ಈಗ ಕಣ್ಣುಗಳನ್ನ ಮುಚ್ಚಿರಿ, ಕೈಗಳನ್ನ ಹಿಂದೆ ಕಟ್ಟಿರಿ ಹಿಂಗೆ. ನೋಡಿ, ಇಷ್ಟು ಬಾಗ್ರಿ ಸಾಕು, ಇಷ್ಟೇ ಬಾಗ್ರಿ. ಹಾಂ, ಸ್ವಲ್ಪ ಅಷ್ಟೇ, ಹೋಲ್ಡ್. ಕುರ್ಚಿ ಮೇಲೆ ಕುಂತಾರೆ ಅಲ್ಲೇ ಮಾಡಿರಿ. ಕಣ್ಣು ಗಟ್ಟೆ ಮುಚ್ಚಿರಿ. ಇನ್ನು ಸ್ವಲ್ಪ ಕೆಳಗೆ, ಸ್ಟಾಪ್. ಇನ್ನು ಸ್ವಲ್ಪ ಕೆಳಗೆ, ಸ್ಟಾಪ್. ಇನ್ನು ಸ್ವಲ್ಪ ಕೆಳಗೆ, ಸ್ಟಾಪ್. ನೋವು ಆಗದಂತೆ ಗಟ್ಟಿಯಾಗಿ ಕಣ್ಣು ಮುಚ್ಕೊಳ್ಳಿ, ತೆಗಿಬೇಡಿ. ಕೆಳಗೆ, ಕೆಳಗೆ.
ಇನ್ನು ಕೆಳಗೆ ದೀರ್ಘ ಉಸಿರಾಟ, ದೀರ್ಘ ಉಸಿರಾಟ. ದೀರ್ಘ ಉಸಿರಾಟ. ಏನಾಗುತ್ತೆ ನೋಡ್ಕೊಳ್ಳಿ. ತಲೆಯೊಳಗೆ, ಹೊಟ್ಟೆಯೊಳಗೆ, ಬೆನ್ನೊಳಗೆ ಆಗೋದನ್ನು ಗಮನಿಸಿ. ಓಕೆ, ಮೇಲೆ ಕಣ್ ತೆಗಿಬೇಡಿ, ಸಾವಕಾಶ ಮೇಲೆ. ಕೈಗಳನ್ನು ನೆಲದ ಮ್ಯಾಗಿಡ್ರಿ, ಎರಡು ಕೈಗಳನ್ನು. ಹಾಂ, ಈ ತಲೆ ಹಿಂದಕ್ಕೆ ಹಾಕ್ರಿ, ತಲೆ ಹಿಂದಕ್ಕೆ ಹಾಕ್ರಿ. ಗದ್ದ ಮ್ಯಾಗತ್ರಿ, ಗದ್ದ ಮ್ಯಾಗತ್ರಿ. ಹೇಳಮ್ಮ ಮ್ಯಾಗ, ಪೂರ ಮೇಲೆ ಹೇಳು. ಹಾಂ, ಗದ್ದ ಮ್ಯಾಗ ಎಬ್ಸ್ರಿ, ಪೂರ ಮ್ಯಾಗ ಹೇಳು, ಪೂರ ಮ್ಯಾಗ ಹೇಳಮ್ಮ. ಹಾಂ, ಗದ್ದ ಹಿಂದಕ್ಕೆ ಹಾಕ್ರಿ. ದೀರ್ಘ ಉಸಿರಾಟ. ಓಕೆ, ಸ್ಟಾಪ್, ಸ್ಟಾಪ್. ಸೀದಾ ಕೂಡ್ರಿ. ಇನ್ನೊಂದು ಮಾಡಬೇಕಾಗಿತ್ತು, ಸಾಕು. 2 ಅಥವಾ 3 ನಿಮಗೆ ತಿಳಿದದ್ದನ್ನು ಮಾಡ್ಕೋರಿ. ಮುಗೀತಾ? ನೆಕ್ಸ್ಟ್ ಕಣ್ ತೆಗೀರಿ. ಈಗ ಒಂದನೇ ಹಂತ ಅಂದರೆ ಒಂದನೇ ಹಂತದೊಳಗೆ 1 2 3 ಆಸನ. ಓ, ಹೀ ಅಂತ 20-30 ಆಸನ ಹಾಕೋದು ಬೇಕಾಗಿಲ್ಲ. ಏನು ಮಾಡ್ತೀರಿ? ಒಂದು 2 ಆಸನದಾಗ ಆತಿಲ್ಲ ವ್ಯಾಯಾಮ
ಆಯಿತು.
ಬೆವರು ಬಂತು.
ಬಂತಿಲ್ಲ.
ತುಂಬಾ ಹೆವಿ. ಹೌದು, ಹೆವಿ ಅನ್ನಿಸ್ತು.
ಮತ್ತು ಇಂಥ 2-3 ಆಸನ ಹಾಕಿದ್ರೆ ಸಾಕು, 40 ಆಸನ ಹಾಕಿದಷ್ಟು ವ್ಯಾಯಾಮ ಆಗುತ್ತೆ ನಿಮ್ಗೆ.
ಸಾಕು. ದಣಿವಾಗುತ್ತೆ.
ಸೆಕೆ.
<laughs> ಓಕೆ, ನೆಕ್ಸ್ಟ್ ಹಂತ ಧ್ಯಾನ. ನಾ ಹೇಳಿದ್ನಲ್ಲ, ನೆನಪಿಟ್ರಿ. ಈಗ ಸ್ವಲ್ಪ ಆಯಾಸ ಆತ, ಹಸಿವು ಸ್ವಲ್ಪ ಆಗೈತೆ, ಹೌದಾ? ಈ ಎರಡು no expectation and dead to the external world. Okay, close. ಮಂತ್ರವನ್ನು ಶುರು ಮಾಡಿ. ಓಂ ಪರಾಶಕ್ತಿ. ಮನಸ್ಸಿನೊಳಗೆ ಮಂತ್ರ ಅನ್ರಿ. 5, 6, 7, 8, 11 ಮಟ ಅನ್ರಿ. ಓಂ ಪರಾಶಕ್ತೈ ನಮಃ. ಮನಸ್ಸಿನೊಳಗೆ ಮನಸ್ಸಿನೊಳಗೆ ಹೇಳ್ಕೋಬೇಕು. ಹೇಳ್ಕೊತ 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 ಹೋಗಿ ತಟ್ಟನೆ ನಿಲ್ಲಿಸ್ಬಿಡಿ, ಸಾಕು, ನಿಲ್ಲಿಸ್ಬಿಡಿ. ಸ್ವಲ್ಪ ಹೇಳಿದ ಮೇಲೆ ಶಾಂತ ಕೂಡ್ರಿ. ಯಾವಾಗ ನಿಮ್ಮ ಶರೀರ ಅಲಗಾಡ್ತದ, ಯಾವಾಗ ಮನಸ್ಸಲ್ಲಿ ವಿಚಾರ ಬರೋಕ್ಕೆ ಶುರು ಆಕ್ಕವ, ಅವಾಗ ಮತ್ತೆ ಮಂತ್ರ ಬಳಸ್ರಿ. ಪದೇ ಪದೇ ಅಲಗಾಡಬೇಡಿ, ಪದೇ ಪದೇ ಅಲಗಾಡಬೇಡಿ. ನಿತ್ಯ ಜೀವನದ ಯೋಗ ದಿನಚರಿಯನ್ನು ಹೇಳ್ಕೊಡ್ತಾ ಇದ್ದೀನಿ ನಾನು. ನಿತ್ಯ ಜೀವನದೊಳಗೆ ಯೋಗದ ದಿನಚರಿಯನ್ನು ಹೇಳಿಕೊಡ್ತಾ ಇದ್ದೀನಿ ನಾನು. ಅಲಗಾಡಬೇಡಿ, ಶರೀರ ಸ್ಥಿರವಾಗಿರಲಿ. ಮಂತ್ರವನ್ನು ಹೇಳಿದ್ದೀರಿ. ಯಾವಾಗ ಯಾವಾಗ ಮನಸ್ಸು ಡಿಸ್ಟರ್ಬೆನ್ಸ್ ಆಗ್ತದೆ ಅವಾಗ ಮಂತ್ರ ತಗೋರಿ, ಮತ್ತೆ ಶಾಂತ ಕೂಡ್ರಿ. ಪಾಸ್.